ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B versus P B K S ಪಂದ್ಯ, ಅದರ ಕ್ವಾಲಿಫೈಯರ್ ಒನ್ ಪಂದ್ಯ ಗೆದ್ದು ನಮ್ಮ ಆರ್ ಸಿ ಬಿ ಈಗ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಬಟ್ ಆರ್ ಸಿ ಬಿ ಅಭಿಮಾನಿಗಳಿಗೆ ಇದು ಹಬ್ಬ ಅಂತಲೇ ಇಲ್ಲಿ ಹೇಳ್ಬೋದು. ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದರೆ ಪಂಜಾಬ್ ಕಿಂಗ್ಸ್ಗೆ ಇಲ್ಲಿ ಏನೂ ಆಗಲಿಲ್ಲ. ಬಟ್ ಆರ್ ಸಿ ಬಿ ತಂಡ ಇದೀಗ ಬಾಲಿಂಗ್ ಅಂತೂ ಇದೀಗ ಎಕ್ಸಲೆಂಟ್ ಬಾಲಿಂಗ್ ಅಂತಲೇ ಹೇಳ್ಬೋದು. ಹೀಗಾಗಿ ಇಲ್ಲಿ ಸುಯಶ್ ಶರ್ಮಾ ಆಗಲಿ, ಇನ್ನು ಹಜಲ್ವುಡ್, ಯಶ್ ದಯಾಳ್ ಮತ್ತು ಭುವನೇಶ್ವರ್ ಕುಮಾರ್ ಯಾರು ಬರ್ತಾರೆ ಎಲ್ಲರೂ ಕೂಡ ಇಲ್ಲಿ ವಿಕೆಟ್ ಒಗೆದು ಮಿಂಚಿದರು. ಅಂದರೆ ಪವರ್ ಪ್ಲೇನಲ್ಲಿ ಪಂಜಾಬ್ ತಂಡ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಬಟ್ ಇಲ್ಲಿ ಪ್ರಭ್ಸಿಮ್ರಾನ್ ಸಿಂಗ್ ಆಡಿದರು. ಇದೀಗ ಕುಮಾರ್ ಅವರ ಓವರ್ನಲ್ಲಿ ಇವರು ಔಟ್ ಆದರು. ಇನ್ನು ಮಾರ್ಕಸ್ ಸ್ಟೋಯ್ನಿಸ್ ಅವರದ ಇಲ್ಲಿ ಇಪ್ಪತ್ತರ ಹೈಯೆಸ್ಟ್ ಸ್ಕೋರ್ ಬಿಟ್ಟರೆ ಯಾರೂ ಕೂಡ ಇಲ್ಲಿ ಗರ್ಜಿಸೋಕೆ ರೆಡಿ ಆಗಲಿಲ್ಲ. ಅದರಲ್ಲಿ ಸುಯಶ್ ಶರ್ಮಾ ಅವರು ಒಂದೇ ಓವರ್ನಲ್ಲಿ ಇಲ್ಲಿ ಮಾರ್ಕಸ್ ಸ್ಟೋಯ್ನಿಸ್ ಮತ್ತು ಶಶಾಂಕ್ ಸಿಂಗ್ ಅವರ ವಿಕೆಟ್ ಪಡೆದು ಇಲ್ಲಿ ನಮ್ಮ ಬೆಂಗಳೂರು ತಂಡಕ್ಕೆ ಒಂಥರ ಗೆಲುವಿನ ರುಚಿ ತೋರಿಸಿದರು. ಕೊನೆಯದಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಮುಷೀರ್ ಖಾನ್ ಇಲ್ಲಿ ಬಂದರು. ಅಂದರೆ ಇಂಪ್ಯಾಕ್ಟ್ ಪ್ಲೇಯರ್ ಮುಷೀರ್ ಖಾನ್ ಇದೀಗ ಟಾಪ್ ಹತ್ತು ಓವರ್ನಲ್ಲಿ ಬರುವಂತಾಯಿತು. ಹೀಗಾಗಿ ಆರ್ ಸಿ ಬಿ ಅಷ್ಟು ಕಟ್ಟುನಿಟ್ಟಾಗಿ ಬಾಲಿಂಗ್ ಆಗಲಿ, ಫೀಲ್ಡಿಂಗ್ ಆಗಲಿ ಎಕ್ಸಲೆಂಟ್ ಬಾಲಿಂಗ್ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂಥರ ಹಬ್ಬ. ಬಟ್ ಈ ಒಂದು ಪಂದ್ಯ ಗೆದ್ದು ನಮ್ಮ ಆರ್ ಸಿ ಬಿ ನೇರವಾಗಿ ಈಗ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಇಲ್ಲಿ ಅಜಮತುಲ್ಲಾ ಉಮರ್ಜಾಯ್ ಹದಿನೆಂಟು ರನ್ ಹೊಡೆದರೆ ಹರ್ಪ್ರೀತ್ ಬ್ರಾರ್ ನಾಲ್ಕು, ಇನ್ನು ಕೈಲ್ ಜೆಮಿಸನ್ ಯಾವುದೇ ರನ್ ಹೊಡೆಯಲಿಲ್ಲ. ಹೀಗಾಗಿ ಇಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಕ್ವಾಲಿಫೈಯರ್ ಒನ್ನಲ್ಲಿ ಹದಿನಾಲ್ಕು ಪಾಯಿಂಟ್ ಒಂದು ಓವರ್ಗೆ ನೂರ ಒಂದಕ್ಕೆ ಆಲ್ಔಟ್ ಆಯಿತು. ಆದರೆ ಆರ್ ಸಿ ಬಿ ಪರಲ್ಲಿ ಭುವನೇಶ್ವರ್ ಕುಮಾರ್ ಒಂದು ವಿಕೆಟ್ ಪಡೆದರೆ ಯಶ್ ದಯಾಳ್ ಎರಡು, ಹಜಲ್ವುಡ್ ಮೂರು, ಇನ್ನು ಸುಯಶ್ ಶರ್ಮಾ ಮೂರು ವಿಕೆಟ್ ಪಡೆದರೆ ರೊಮಾರಿಯೋ ಶೆಫರ್ಡ್ ಇಲ್ಲಿ ಒಂದು ವಿಕೆಟ್ ಪಡೆದು ಮಿಂಚಿದರು. ಬಟ್ ನಮ್ಮ ಬೆಂಗಳೂರು ತಂಡ ಇದೀಗ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ಎರಡು ಸಾವಿರದ ಹದಿನಾರರ ಆದಂತೆ ಮತ್ತೊಮ್ಮೆ ಇದೀಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. But R C B batting ನೋಡ್ತಾ ಹೋದರೆ ಇದು ಕಂಪ್ಲೀಟ್ ಆಗಿ ಇಲ್ಲಿ ಒನ್ ಸೈಡೆಡ್ ಗೇಮ್ ಅಂತಲೇ ಹೇಳ್ಬೋದು. ಇನ್ನು ಆರ್ ಸಿ ಬಿ ಪರ ಇಲ್ಲಿ ಕೊಹ್ಲಿ ಮತ್ತು ಸಾಲ್ಟ್ ಅವರು ಓಪನಿಂಗ್ ಮಾಡಿದ್ರು. ಬಟ್ ಕೊಹ್ಲಿ ಏನಪ್ಪ ಅಂದರೆ ಹೊಡೆಯೋಕೆ ಹೋಗಿ ಇಲ್ಲಿ ಜೆಮಿಸನ್ ಅವರ ಓವರ್ನಲ್ಲಿ ಔಟ್ ಆದರು. ಬಟ್ ಜೆಮಿಸನ್ ಒಂದು ಓವರ್ ಏನಂದರೆ ಮೇಡನ್ ಮಾಡಿದರು. ಇದಾದ ಬಳಿಕ ನೆಕ್ಸ್ಟ್ ಓವರ್ನಲ್ಲಿ ಇಪ್ಪತ್ತ ಒಂದರ ಓವರ್ಗೆ ಸಾಲ್ಟ್ ಮತ್ತು ಮಯಾಂಕ್ ಅಗರ್ವಾಲ್ ಇಲ್ಲಿ ಹೊಡೆದು ಬಿಸಾಕಿದರು. ಕೊನೆಯದಾಗಿ ಆರ್ ಸಿ ಬಿ ತಂಡ phil salt ಇಪ್ಪತ್ತೇಳು ಬಾಲಿಗೆ ಅಜೇಯ ಐವತ್ತಾರು ಹೊಡೆದು ಆರ್ ಸಿ ಬಿಗೆ ಗೆಲುವು ತಂದುಕೊಟ್ರು. ಅಂದರೆ ಆರು ಫೋರ್ ಮೂರು ಸಿಕ್ಸರ್ ಸಹಿತ ರನ್ ಹೊಡೆದರು. ಮಯಾಂಕ್ ಅಗರ್ವಾಲ್ ಹತ್ತೊಂಬತ್ತು ರನ್ ಆಗಿದ್ದಾಗ ಅಂದರೆ ಮುಷೀರ್ ಖಾನ್ ಓವರ್ನಲ್ಲಿ ಒಂದು ಸಿಕ್ಸ್ ಮತ್ತು ಫೋರ್ ಬಾರಿಸಿ ಆಡ್ತರು. ಅಂದರೆ ಹೊಡೆಯೋಕೆ ಹೋಗಿ ಇವರು ಬಾಲ್ ಇದೀಗ ಹಿಂದ್ಗಡೆ ಹೋಯಿತು. ಹೀಗಾಗಿ ಅದನ್ನು ಶ್ರೇಯಸ್ ಅಯ್ಯರ್ ಅವರು ವಿಕೆಟ್ ಕೀಪರ್ ಪಡೆದು ಕ್ಯಾಚ್ ಹಿಡಿದ್ರು. ಆ ಒಂದು ಕ್ಯಾಚ್ಗೆ ಅಪೀಲ್ ಮಾಡಿದ್ರು. ಇಲ್ಲಿ ಅಂಪೈರ್ ಇದನ್ನು ಔಟ್ ಕೊಟ್ಟಿರಲಿಲ್ಲ. ಬಟ್ ರಿವ್ಯೂ ತೆಗೆದುಕೊಂಡು ಪಂಜಾಬ್ ಕಿಂಗ್ಸ್ಗೆ ಇದು ಒಳ್ಳೆ ರಿವ್ಯೂ ಆದರೂ. ನೆಕ್ಸ್ಟ್ ರಜತ್ ಪಾಟಿದಾರ್ ಎಂಟು ಬಾಲಿಗೆ ಹದಿನೈದು ರನ್ ಹೊಡೆದು ಪಂದ್ಯ ಮುಗಿಸಿದರು. ಸಿಕ್ಸ್ ಬಾರಿಸುವ ಮೂಲಕ ಮುಖಾಂತರ ಆರ್ ಸಿ ಬಿ ತಂಡವನ್ನು ಇದೀಗ ಫೈನಲ್ಗೆ ಎಂಟ್ರಿ ಕೊಡುವಂತೆ ಮಾಡಿದರು. ಬಟ್ ಇಲ್ಲಿ ಪಂಜಾಬ್ ತಂಡಕ್ಕೆ ಕೈಲ್ ಜೆಮಿಸನ್ ಮತ್ತು ಮುಷೀರ್ ಖಾನ್ ಅವರನ್ನು ಬಿಟ್ಟರೆ ಯಾರಿಗೂ ವಿಕೆಟ್ ಬೀಳಲಿಲ್ಲ. ಬಟ್ ಆರ್ ಸಿ ಬಿ ತಂಡ ಇಂತಹ ಅದ್ಭುತ ಪರ್ಫಾರ್ಮೆನ್ಸ್ ಏನಪ್ಪ ಅಂದರೆ ಇನ್ನೂ ಅರವತ್ತು ಬಾಲ್ ಇರುವಂತೆ ಈ ಒಂದು ಪಂದ್ಯವನ್ನು ಇಲ್ಲಿ R C B chase ಮಾಡಿ ಬಿಸಾಕ್ತು. ಅಂದರೆ ಈ ಒಂದು ಪಂದ್ಯ ಏನಪ್ಪ ಅಂದರೆ ಇದು ಬಿಗ್ಗೆಸ್ಟ್ ರನ್ ಚೇಸ್ ಇದು ಕ್ವಾಲಿಫೈಯರ್ ಒನ್ ಪಂದ್ಯದಲ್ಲಿ ಅಂತ ಹೇಳ್ಬೋದು. ಇನ್ನು R C B one by eight wickets ಅಂತ ಈ ಒಂದು ಪಂದ್ಯದಲ್ಲಿ ಆಯಿತು. ಬಟ್ ಆರ್ ಸಿ ಬಿಗೆ ಇದು ಕ್ವಾಲಿಫೈಯರ್ ಒನ್ ಅಂತೂ ಒಂಥರ ಗ್ರೇಟೆಸ್ಟ್ ನಾಕ್ ಅಂತಲೇ ಇಲ್ಲಿ ಹೇಳ್ಬೋದು. ನಿಮಗೆ ಹೇಗನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. Thank you.